ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹೇಳ ಸರ್ ಮಹೇಂದ್ರ ಜೀತಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಹೌದು ಸರ್ ಎಷ್ಟು ಮಾಡೋದಿದ್ದು ಗಾಡಿ ಇಪ್ಪತ್ತ ಮಾಡಲಾ ಓನರ್ ಓನರ್ ಎಷ್ಟ ಇದ್ದಾರೆ ಒಂದು ಸೆಕೆಂಡ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಇದೆಯಾ ಸರ್ ಡಾಕ್ಯುಮೆಂಟ್ಸ್ ಇದೆ ಬಿಡಿ ನೀವು ಇದೆಯಾ ನೀವು ಮಾಡ್ಸ್ ಕೊಡ್ತೀರಾ ಹಾಗೆ ಕೊಡ್ತೀರಾ ಅಣ್ಣ ಯಾವು ಯಾವರ ಆತರ ಮಾತಾಡ್ತರ ಆತರ ಸರ್ ಬೇಕಂದ್ರೆ ಮಾಡ್ಸ್ ಬಿಡ್ತೀರಾ ಜಿಟಾ ಪ್ಲಸ್ ಯಾವುದು ಇದು ಜಿಟಾ ಪ್ಲಸ್ ಬಿಎಸ್ 4 ಅದು ಜಿಟಾ ಪ್ಲಸ್ ಬಿಎಸ್ 4 ಗಡ್ರ ಟೈರ್ಕಣಿ ಟೈರ್ ನಾಕು ವರ್ಷ ಈಗ ಒಂದು ರನ್ನಿಂಗ್ ಎಷ್ಟು ಇದೆ ಗಡಿ 1 ಲಕ್ಷ ಆಯ್ತು ಒಂದು ಲಕ್ಷ ಇಂಜಿನ್ ಕೆಲಸ ಏನಾದ್ರು ಬಂದಿದ್ಯಾ ಇಲ್ಲ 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 ಎಲ್ಲ ಮಾಡಿ ಚಾಪ್ ಮಾಡಿ ಸರ್ ಮಾಡಿಸಿದ್ರಾ ಹ್ಮ್ ಎಕ್ಸ್ಟ್ರಾ ಫಿಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ ಎಕ್ಸ್ಟ್ರಾ ಫಿಟಿಂಗ್ ಅಲ್ಲ ಟೇ ಅಲ್ಲ ಸಿಸ್ಟಮ್ ಆಯ್ತು ರಸ್ಟ್ ಸಿಸ್ಟಮ್ ಆಯ್ತು ಹ್ಮ್ ಇಂದ್ರೆ ತೊಟ್ಟೆ ಎಲ್ಲ ಚೆನ್ನಾಗಿದ್ಯಾ ಹಾ ತೊಟ್ಟೆ ಇದೆ ಎಲ್ಲ ಕರೆಕ್ಟ್ ಈಗ ರೀಸೆಂಟ್ ಆಗಿ ಬಾಡಿ ಹಾಕಿಸಿದ್ರು ಕಂಟೇನರ್ ಇತ್ತು ಗಾಡಿ ಹಾ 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 ಕಂಟೇನರ್ ವುಡ್ ಕಡಿಸಿ ಹೌದಾ ಹಾ ಇಲ್ಲಿ ಕಡಿಬರೋ ಲೊಕೇಶನ್ ಇದು ಇದು ರೋಣ ಸರ್ ರೋಣ ಹಾ ಸರ್ ಲೋನ್ ಐತೆನ ಗಾಡಿ ಮೇಲೆ ಲೋನ್ ಐತೆ ಕ್ಲಿಯರ್ ಮಾಡ್ಕೊಡ್ತೀವಿ ಕ್ಲಿಯರ್ ಮಾಡ್ಕೊಡ್ತೀರಾ ಕೊಡ್ತೀರಾ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ ಗಾಡಿ ಗುಡ್ ಕಂಡೀಷನ್ ಎಷ್ಟು ಹೇಳಿದ್ರಿ ನಾ ರೇಟ್ ಗಾಡಿಗೆ ರೇಟ್ ಮೂರ ಅರವತ್ತು ಹೇಳ್ತೀವಿ ಡಾಕ್ಯುಮೆಂಟ್ಸ್ ಇದೆ ಅದು ಡಾಕ್ಯುಮೆಂಟ್ಸ್ ಇತ್ತು ಡ್ಯೂ ಒಂದು ಇದೆ ಮಾತಾಡ್ಬೇಕು ಹೌದಾ ಮೂರ ಅರವತ್ತು ಹೇಳ್ತಿದ್ದೀರಾ ಹಾಂ ಸರ್ ಫೈನಲ್ ಎಷ್ಟು ಕೊಡ್ತೀರಿ ಇದು ಫೈನಲ್ ಅವ್ರು ಅದ ಸರ್ ಡಾಕ್ಯುಮೆಂಟ್ಸ್ ಡ್ಯೂ ಅದಲ್ಲ ಅವ್ರ ಜೊತೆ ಮಾತಾಡಿ ಕೊಡ್ತೀನಿ ಒಂದು ಹತ್ತು ಇಪ್ಪತ್ತು ಸಾವಿರ ಜೊತೆ ಮಾಡ್ತೀರಾ ಹಾಂ ಸರ್ ಅಷ್ಟೇ ಮಾಡ್ತೀವಿ ಗಡಿ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಡಿ ಕೊಡಿ ಅಣ್ಣ ಸರಿ ಸರಿ ಥ್ಯಾಂಕ್ ಯು